ओम नमः शिवाय। आप सभी को शिवरात्रि की ढेर सारी शुभकामनाएं।
ಹ್ಞೂ
ಅಂದ್ರೆ ದೇಶಕ್ಕೆ ವಾಣಿ ಏನೋ ಕೇಳ್ರಪ್ಪ.
ಹ್ಞೂ ನಿಮ್ದು ಸ್ವಂತ ಅಪ್ಪರೇ ಮಠ ಸ್ವಂತ ಯಾವುದಂದ್ರಿ?
ಡೋಣ್ ಸಿದ್ದೇಶ್ವರ,
ರೇವಣ ಸಿದ್ದೇಶ್ವರ ಮಠ ರೀ.
ಡೋಣ ಸಿದ್ದೇಶ್ವರ.
ಡೋಣ ಸಿದ್ದೇಶ್ವರ ಮಠ ರೀ.
ಹಾಂ,
ಅಪ್ಪರ ಊರು ರೀ?
ಕಣ್ಗಳು.
ಕಂದಗೋಳು.
ಹ್ಞೂ
ಇದು ಹುಮ್ನಾಬಾದ್ ತಾಲೂಕು ಬರ್ತದೆ ರೀ.
ಹ್ಞೂ ಹ್ಞೂ ಹ್ಞೂ
ಹುಮ್ನಾಬಾದ್ ತಾಲೂಕು, ಬೀದರ್ ಜಿಲ್ಲಾ. ಹಾಂ ಹಾಂ.
ಅದು ಕೆರೆ ಘಟ್ಟದಾಗ ಅದ, ಇದು ಘಟ್ಟದಾಗ ಅದ. ಇದು ಊರು ಬಿಟ್ಟು 2 ಕಿಲೋಮೀಟ್ರು.
ಘಟದಾಗ ಅದ ರೀ ಅಪ್ಪ. ಈಗ ಶ್ರೀಗಳು ತಮ್ಮ ಹೆಸರಂದ್ರೆ ಅಪ್ಪರೇ ಗೊತ್ತಾಗಲಿಲ್ಲ.
ಹ್ಞೂ ಶ್ರೀ ಶ್ರೀ ಷಡಕ್ಷರಿ ಶಾಂತಲಿಂಗೇಶ್ವರ ನಮ್ಮ ಗುರುಗಳು.
ಶ್ರೀ ಶ್ರೀ ಷಡಕ್ಷರಿ ಶಾಂತಲಿಂಗೇಶ್ವರ ನಿಮ್ಮ ಗುರುಗಳು.
ನಮ್ಮ ಹೆಸರು ಕಂಬಳಿ ಮುತ್ತೆ ಅಂತ ಅವರೇ ಹೆಸರು ಇಟ್ಟಾರಪ್ಪ.
ನಿಮ್ಮ ಹೆಸರು ಕಂಬಳಿ ಮುತ್ಯಾರ ಅಂತಾರೆ ರೀ.
ಹಾಂ,
ಹಾಂ ಹಾಂ. ತುಂಬ ಖುಷಿ ಆಯಿತು ತಮ್ಮ
ಅಪ್ಪರೇ, ದೇಶಕ್ಕೆ ತಮ್ದು ಏನು ವಾಣಿ?
ನಮ್ದು ನಾವು ಕಾಡೋರಲ್ಲ, ಬೇಡೋರಲ್ಲ. ನಿಮ್ಮ ಹಿತ ಹೆಂಗದು ಹಾಗೆ ಆ ಹಿತದಾಗೆ ನಮ್ಮದೊಂದು ಸೃಷ್ಟಿದಾಗ ಪರಮಾತ್ಮ ಕಳಿಸ್ಯಾನ ನಮ್ಗಂದ್ರೆ ನಾವು ಯಾಕೆ ಅದಕ್ಕಾಗಿ ಹುಟ್ಟಿನವನಿಗೆ ಇವೆಲ್ಲ ಕೆಲಸ ಬರ್ತದೆ, ಇಲ್ಲದೆ ಬಾಕಿಯವ್ರಿಗೆ ಬರೋದಿಲ್ಲ. ಎಷ್ಟೋ ನಮ್ಮಂಥವ್ರಿಗೆ ಎಷ್ಟೋ ಮೋಸ ಮಾಡೋಂಥ ಜನ ಇವತ್ತು ಹುಟ್ಟ್ಯಾರ, ಇರಲಿ ಬಿಡು. ಅದಕ್ಕೆ ಆನಂದ ಆನಂದದ ಮತ್ತು ಅವ್ರಿಗೆ ಒಳ್ಳೇದಾಗಲಿ ಅಂತ ನಮ್ಮದೊಂದು ಆಶೀರ್ವಾದ ಇರ್ತದೆ ಮಗ. ಎಲ್ಲರಿಗೆ ಎಲ್ಲರೂ ಬರ್ತಾರೆ ನಮ್ಮಲ್ಲಿ. ಅವರು ನಾವು ಷಡಕ್ಷರಿ ಅಂದ್ರೆ ನಾವು ಆರೂಢ,
ಹ್ಞೂ
ನಾವು ತ್ಯಾಗಿ. ನಮಗೆ ತ್ಯಾಗಿ ಗುರುಗಳಂತಾರಪ್ಪ. ತ್ಯಾಗ ಎಲ್ಲ ಸಂಸಾರ.
ಹ್ಞೂ ಅಪ್ಪ.
ನಮ್ಗೆ ಒಂದು ಕಮ್ಮಿ 40 ಎಕರೆ ಜಮೀನ,
ಹ್ಞೂ
ನಮ್ಗೆ 5 ಮಂದಿ ಮಕ್ಕಳು.
ಹ್ಞೂ ಹ್ಞೂ ಪರಿ.
ನಮ್ದು ಹಿಸ್ಟ್ರಿ ಹೇಳ್ತೀನಿ ನಿಮ್ಗೆ ಕೇಳ್ರಿ.
ಹ್ಞೂ
4 ಮಂದಿ ಗಂಡು ಮಕ್ಕಳು, ಒಬ್ಬಾಕಿ ಲಾಸ್ಟ್, ಒಬ್ಬಾಕಿ ಹೆಣ್ಮಗಳು.
ಹ್ಞೂ
ಇನ್ನೂ ಒಂದು ಸಣ್ಣ ಮಗನ ಲಗ್ನ ಇಲ್ಲ ಕಡೆ ಸುಮ್ಮನೆ ಹಿಂಗೆ ಮಠ ಎಲ್ಲಿ ಇರಲ್ದ ಕಡೆ ಏನೋ ಅದೊಂದು ಕೆಲಸ ಉಳ್ದದ.
ಹ್ಞೂ
ಅದೊಂದು ಕೆಲಸ ಸಂಪೂರ್ಣ ಮಾಡ್ಕೊಂಡು ಬಾ, ನಿನಗೆ ಗುರು ಕೀಲಿ ಕೊಡ್ತೀನಿ ಅಂತಂದ ನಮ್ಮ ಗುರು.
ಹಾಂ ರೀ.
ನಾವೇನು ಮಾಡಿದ್ವು ಅಟ್ರ ಮೇಲೆ ಸುಮ್ಮನೆ ನಮ್ದ್ರಾಗ ನಾವು ಆನಂದಾಗಿದ್ದೆವು. ಮತ್ತು ಯಾರ್ದು ಈಗ ನಮ್ಮ ಸನ ಬಂದರೆ ನಮ್ಗೆ ವಿಸಿಟ್ದಾಗ ಇದ್ದರೆ ನಮ್ಮ ತನ್ನ ಮತ್ತು ನಿಮ್ದು ಭೇಟಿ ಆಗ್ಬೇಕಾಗ್ಯದ ಅಂದ್ರೆ ಇದೇ ಇದೇ ನಮ್ಮನ್ನ ಅಂತ ತಿಳ್ಕೊರಿ.
ಹ್ಞೂ ಹೌದ್ರಪ್ಪ.
ಇವತ್ತು ನೀವು ನಾವು ಭೇಟಿ ಆಯ್ತಂದ್ರೆ ಇವತ್ತು ನಿಮ್ಗೆ ಹೆಂಗೆ ಕೂಡ್ಸ್ಯಾರ ಅಂದ್ರೆ ನೀವು ಹೋಗೋರೆ ಚಟ್ ಅಂತ ವ್ಯಾಪಾರ ಮಾಡ್ಕೊಂಡು.
ಹೌದ್ರಪ್ಪ.
ವ್ಯಾಪಾರ ಅಂಗಡಿ ಇದ್ದಾಗ ಇದ್ದೀರಿ ನೀವು.
ಹೌದ್ರಪ್ಪ.
ಇವತ್ತು ನಿಂದ್ರಿಸ್ಯಾನ ಅಂದ್ರೆ ಅವನೇ ನಿಂದ್ರಿಸ್ಯಾನ, ಮತ್ತು ಅವನೇ ಬಂದಾನ ಇಲ್ಲಿಗೆ.
ಹೌದ್ರಪ್ಪ.
ಯಪ್ಪ, ನಮಗೆ ಅನ್ಸಿನ ಮಟ್ಟಿನಿಂದ.
ಹ್ಞೂ ಹ್ಞೂ
ಹಾಂ, ನಮ್ಮದೇನು ನಾವೇನು ಎಜುಕೇಷನ್ ಓದಿನವರೆಲ್ಲ ಬರ್ದವರೆಲ್ಲ ನಾವು ಒಕ್ಕಲಿಗರು.
ಹ್ಞೂ
ನಂಬರ್ 4 ಎಕರೆ 4 ಹೊಡೆದಿನ ಮಗ ನಂಬರ್.
ಹ್ಞೂ
ನಾನು ಕೈ ಮೇಲೆ ಒಕ್ಕಲ್ತನ ತ್ಯಾಗ ಮಾಡಾಕೆ ಹಿಂಗೆ ಪರಮಾತ್ಮ ನಮ್ಮ ಗುರುಗಳು ಹೋಗಿನ ಮ್ಯಾಗ 14 ವರ್ಷನಾಗ ಎಲೆ ಮಗನೇ ನಿಂಗೆ ಹೆಂಗೆ ಇದಕ್ಕೆ ನಿಂಗೆ ಜಗ ಸುತ್ತಾಳತ್ತದ ಸುಡ, ನೀ ಜಗದಾಗ ನೀ ಜಗದ ಚಿಂತೆ ನೀ ಮಾಡಬೇಡ, ನೀ ಚಿಂತೆ ಜಗ.
ಹ್ಞೂ ಹ್ಞೂ
ನಮ್ಮ ಗುರುಗಳ ಅಪ್ಪಣೆಯಿಂದ ನಾವು ಹೆಂಗೆ ಹೊರಗಾಗಿದ್ದೀವಿ ಮಗ.
ಹ್ಞೂ
ಮತ್ತು ನಮ್ಗೆಲ್ಲರೂ ಪ್ರೇಮಹರ ಸಂಸಾರದಾಗೂ ಹೋಯ್ತೇವೆ ಬರ್ತೇವೆ, ಮತ್ತು ಭೀ ಕೇಳೋದಿಲ್ಲ, ತಕೊಂಬೋದಿಲ್ಲ, ಕೊಡೋದಿಲ್ಲ, ತಕೊಂಬೋದಿಲ್ಲ, ಏನಿಲ್ಲ.
ಹ್ಞೂ ಹ್ಞೂ
ಇದು ಏನದಂದ್ರೆ ಇದು ನಮ್ಮ ದುಕಾನು, ನಮ್ಮ ಮಕ್ಕಳು ಅಂತ ನಾವು ಬರೋದಿಲ್ಲಿಗೆ.
ಹೌದ್ರಪ್ಪ.
ನಮ್ಮ ಮಕ್ಕಳು ಖರೆ ಮಕ್ಕಳು ಇವರು.
ಹೌದು. ಅಂದ್ರೆ ನೀವು ಹೇಳೋದು ಅರ್ಥ ಅಂದರೆ ಪ್ರಪಂಚ ಮಾಡಿದವನಿಗೆ ಪಾರಮಾರ್ಥ ದೊರಕ್ತದ ಅಂತ ಅರ್ಥ.
ಹಾಂ
ಪ್ರಪಂಚ ಮಾಡಿದವ್ರಿಗೆ ಮಾತ್ರ ಪಾರಮಾರ್ಥ ದೊರಕ್ತದ.
ಹಾಂ
ಆಗ ಸದಾ ನಿಮ್ಮ ಆಶೀರ್ವಾದ ಇರಲಿ ಪೂಜ್ಯರ ಪಾದ.
ಹಾಂ. ನಾವು ಮತ್ತು ಈ ನಮ್ಮ ಬೀದರ ಜಿಲ್ಲೆದಲ್ಲಿ ಈ ಜಟ ಆಗ್ಯಾವಂತಂದ್ರೆ ಹೆಂಗೆ ಆಗ್ಯಾವಂತಂದ್ರೆ ನಾವು ಭೀ ಪೂರ ತ್ಯಾಗ ಮಾಡಿದೇವಂದ್ರೆ ನಾವು ಪೂರ ಪ್ರಪಂಚ ಮರ್ತು ಎಲ್ಲ ಪೂರ ದಿಕ್ಕು ಓಡಾಡಿದೇವಪ್ಪ.
ಹ್ಞೂ ರೀ. ಹಾಂ ರೀ.
ನಾವು ಓದಿಲ್ಲ ಖರಡಿಗೆನ ದೇಶ ಪೂರ
ಹ್ಞೂ ಹೌದು.
ಎಲ್ಲ ಪೂರ ಭಾಳ ಜ್ಯೋತಿರ್ಲಿಂಗ ಆದ್ಮ್ಯಾಗ ಕೈಲಾಸ ಮೇಲೆ ಕಾಠ್ಮಂಡು ಸರೋವರ ಇದೆ ಅನ್ನೋ ಪಶುಪತಿನಾಥ, ಅಲ್ಲಿಗೆ ಹೋಗಿ ಎಂಡ್ ಮಾಡಿ ನಾವು ಮತ್ತೆ ಆ ಕಡೆ ಭೀ ಹೋಗಿಲ್ಲ.
ಹೌದು ರೀ ಪರ. ಹ್ಞೂ.
ಇಲ್ಲೇ ನಮ್ದೊಂದು ಹಿಂಗೆ ಅನುಷ್ಠಾನ ಆಗ್ಯಾವ ನಮ್ಮ 108 108 ದಿವಸ ಎಲ್ಲ ಮುಗಿದವು ನಮ್ಮ.
ಬದ್ರಿ ಕೇದಾರ್ನಾಥ್ ಎಲ್ಲ ಅನುಷ್ಠಾನ ಮಾಡಿರಪ್ಪ. ಹ್ಞೂ ಹ್ಞೂ.
ಹಾಂ
ಅಪ್ಪಾರ, ಇನ್ನೊಂದು ವಿಷಯ ನಿಮ್ಮ ಮಗುವಾಗಿ ಒಂದು ವಿಷಯ ಕೇಳ್ತೀನಿ. ಈ ಜಟೆ ಎಷ್ಟು ವರ್ಷದಿಂದ ಆ ಥರ ಇದ್ದಿರಬೇಕು? ಸುಮಾರು ಅಷ್ಟೊಂದು ಉದ್ದದ, ಅಷ್ಟೊಂದು ಉದ್ದ ಜಟೆ ಬಿಟ್ಟಿದ್ರಲ್ಲ, ಇದು ಎಷ್ಟು ವರ್ಷದಿಂದ ಜಟೆ ಈ ಥರ ಇದ್ದಿರ್ಬೇಕು ಅಪ್ಪ?
ಹ್ಞೂ. ಇದು 28 ವರ್ಷದಪ್ಪ. ಅದಕ್ಕಿಂತ
ಹ್ಞೂ.
ಮೊದಲಿನ ಫೋಟೋನೂ ಅದ, ಮತ್ತು ಭೀ ನಿಮ್ಗೆ ನಾವು ಚಾರ್ಜ್ ಮಾಡ್ಬೋದು ಆ ಮಾತು ಬೇರೆ.
ಹಾಂ. ಹ್ಞೂ.
28 ಆಯ್ತು ನೋಡ್ರಿಪ್ಪ, ಈಗ 29ರಲ್ಲಿ ನಡೆದದ ಇದು.
ಹೌದಲ್ರಪ್ಪ. ಹ್ಞೂ. ಪೂಜ್ಯ ಶ್ರೀಗಳಾದಂಥ ಕಂಬಳಿ ಮುತ್ಯರು ಇವರು. ಇದರಲ್ಲೇನು ಬದ್ರಿ ಕೇದಾರ್ನಾಥ ಅಲ್ಲಿ ನಾಲ್ಕು ಧಾಮದಲ್ಲಿ ಅನುಷ್ಠಾನ ಮಾಡಿ ಬಂದಿದ್ದಾರೆ. ಕಾಠ್ಮಂಡು ಪಶುಪತಿನಾಥ ದರ್ಶನ ಮಾಡ್ಕೊಂಡು ಬಂದಿದ್ದಾರೆ.
ಹ್ಞೂ.
ಹಾಗೂ ಅಪ್ಪರ ಇಲ್ಲಿ ಜಗನ್ನಾಥ್ಪುರಿ ಎಲ್ಲ ಹೋಗಿ ಬಂದಿರ್ಬೇಕಲ್ಲ ತಾವು?
ಜಗನ್ನಾಥ್ಪುರಿ ಮತ್ತು ಇದು ಪರಿಕ್ರಮ ಯಾವುದು ಗಂಗಾ ಸಾಗರ ಆಯಿತು, ಮತ್ತು ಇದು ಯಾವುದಪ್ಪ ಇದು ಮಧ್ಯಪ್ರದೇಶ 108 ನದಿ ಕಲ್ತಿಂದ ಯಾವುದು ನರ್ಮದಾ.
ಗಂಗಾ ಸಾಗರ್. ಹ್ಞೂ. ನರ್ಮದಾ, ಹೌದ್ರಪ್ಪ.
ಹಾಂ, ನರ್ಮದಾ ಅಂದ್ರೆ ಅದನ್ನು ಅನುಷ್ಠಾನ ಆಗ್ಯದಪ್ಪ 108 ದಿವಸ.
ಹ್ಞೂ. ಹಾಂ ಹಾಂ ಹಾಂ.
108 ದಿವಸ.
ಹ್ಞೂ ಹ್ಞೂ.
108.
ಬಂಧುಗಳೇ, ಇವಾಗ ನಾವು ಶ್ರೀಗಳ ನೇರ ಶ್ರೀಗಳ ದರ್ಶನಕ್ಕಾಗಿ ನಾವು ಇವತ್ತು ಸಿಕ್ಕಿದ್ದಾರೆ. ನಿಜವಾಗ್ಲೂ ನಾವು ಒಂಥರ ಪುಣ್ಯವಂತರೇ ಅಂತ ತಿಳ್ಕೊತೀವಿ. ಇಲ್ಲಿವರೆಗೂ ಅಜ್ಜರ ಒಂದೊಂದು ವಾಣಿಗಳು ಕೇಳಿ ನಮಗೂ ಭಾಳ ಖುಷಿಯಾಗೋಯ್ತು. ಇಲ್ಲಿಗೆ ನಮ್ಮ ಗುರುಗಳ ಪಾದಕಮಲಗಳೇ ನಮ್ಮ ಭಕ್ತಿಪೂರ್ವಕ ಶರಣು ಶರಣಾರ್ಥಿ ಸಲ್ಲಿಸುತ್ತಾ ಇಲ್ಲಿಗೆ ನನ್ನ ವಿಡಿಯೋ ಕಾರ್ಯಕ್ರಮನ ಮುಗಿಸ್ತೀನಿ. ಶರಣು ಶರಣಾರ್ಥಿ ರೀ. ಸದಾ ಆಶೀರ್ವಾದ ದೇಶದ ಮೇಲೆ ಸದಾ ನಿಮ್ಮ ಆಶೀರ್ವಾದ ಇರಲಿ.
ನಮೋ ನಾರಾಯಣ, ನಮೋ ನಾರಾಯಣ, ನಮೋ ನಾರಾಯಣ.
ನಮೋ ನಾರಾಯಣ ಗುರುಗಳು. ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಹೆಚ್ಚಿನ ವಿಡಿಯೋಗಳಿಗಾಗಿ VS Biradar ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಸ್ಯ ರಸಮಂಜರಿ ಹಾಗೂ ಸಂಗೀತ ಕಾರ್ಯಕ್ರಮಗಳಿಗಾಗಿ ನಮ್ಮನ್ನು ಸಂಪರ್ಕಿಸಿ. ಧನ್ಯವಾದಗಳು.